ನಮ್ಮಲ್ಲೇ ಮಾಡೋಣ, ಕನ್ನಡದ ಒಂದು ಸಾಹಿತ್ಯವನ್ನು ನಮ್ಮ ಸಂತೆಬೆನ್ನೂರು ಭಾಗದಲ್ಲಿ ಅದರ ಒಂದು ವಿಶೇಷತೆಯನ್ನು ನಮ್ಮಲ್ಲಿ ಹಂಚ್ಕೊಳ್ಳೋಣ ನಮ್ಮ ಜನತೆಗೆ ಅಂತೇಳಿ ನಮ್ಮೆಲ್ಲರ ಹಿರಿಯರು ಹಾಗೂ ನಮ್ಮ ಸಾಹಿತ್ಯ ಪರಿಷತ್ ಅಧ್ಯಕ್ಷರ ಒಪ್ಪಂದ ಮೇರೆಗೆ ಈ ಭಾಗದಲ್ಲಿ ಈ ಬಾರಿ ಹಮ್ಮಿಕೊಂಡಿದ್ದೀವಿ. ಅಷ್ಟೇ ಅಲ್ಲ, ಈ ಒಂದು ಕಾರ್ಯಕ್ರಮದ ಈ ಒಂದು ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಎಲ್ಲ ಈ ಭಾಗದ ಹಿರಿಯರು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು, ಈ ಕನ್ನಡ ಪರಿಚಾರಕರು ಸಂತೆಬೆನ್ನೂರಿನವರಾದಂಥ ಕೆ ಸಿದ್ದಲಿಂಗಪ್ಪರವರನ್ನು ಆಯ್ಕೆ ಮಾಡಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ ಹಾಗೂ ಈ ಕಾರ್ಯಕ್ರಮವನ್ನು ಏನು ನಮ್ಮ KPS ಶಾಲೆ ಇದೇ ಆವರಣದಲ್ಲಿ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು 8ನೇ ತಾರೀಕು ಹಮ್ಮಿಕೊಳ್ಳಲಾಗಿದೆ. ಜೊತೆಗೆ ಆ ದಿನ 8ನೇ ತಾರೀಕು ಬೆಳಗ್ಗೆ 9 ಗಂಟೆಗೆ ನಮ್ಮ ಪುಷ್ಕರಣಿಯಿಂದ ಆರಂಭಗೊಂಡು ನಗರದ ಮುಖ್ಯ ರಸ್ತೆಯಿಂದ ಹೋಗಿ ಊರೊಳಗಡೆ ದುರ್ಗಮ್ಮನ ದೇವಸ್ಥಾನದಿಂದ ಹೋಗಿ ನಮ್ಮ AK colony ಮುಖಾಂತರ ನಮ್ಮ ಈ ಒಂದು ಸಭಾಂಗಣಕ್ಕೆ 11, 11:30 ಅಷ್ಟೊತ್ತಿಗೆ ಒಂದು ಮೆರವಣಿಗೆಯನ್ನು ಅಂತ್ಯಗೊಳಿಸಿ ಈ ಒಂದು ಶಾಲೆಯ ಆವರಣದಲ್ಲಿ ಈ ಒಂದು ಸಂಸ್ಥೆಯ ಈ ಒಂದು ಸಮ್ಮೇಳನದ ಸಾಹಿತ್ಯ ಸಮ್ಮೇಳನದ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ಆಚರಿಸಲು ಸರ್ವಸಮ್ಮತದ ಒಪ್ಪಿಗೆಯನ್ನು ನಮ್ಮ ಎಲ್ಲ ಬಂಧುಗಳು ಇವತ್ತು ಕೊಟ್ಟಿರೋದ್ರಿಂದ ಎಲ್ಲ ಬಂಧುಗಳಿಗೂ ಹಾಗೂ ಸಾಹಿತ್ಯ ಪರಿಷತ್ ಅಧ್ಯಕ್ಷರಿಗೂ ನನ್ನ ಅಭಿನಂದನೆ ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ, ಯಶಸ್ವಿಗೊಳ್ಳಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ತನು ಮನ ಧನ ಯಾವುದೇ ರೀತಿಯ ಸಹಕಾರ ಇದ್ದರೂ ನಾನು ಕೊಡ್ತೀನಿ. ಯಾಕಪ್ಪ ಅಂದರೆ ಹೆಂಗೆ ನಮ್ಮೂರಲ್ಲಿ ದೀಪಾವಳಿ ಹಬ್ಬ, ಮಾರಿ ಹಬ್ಬ, ದುರ್ಗಮ್ಮನ ಹಬ್ಬ ಮಾಡ್ತೀವಿ, ಆ ರೀತಿ ಇದು ಕನ್ನಡದ ಹಬ್ಬ. ಅದು ಒಂದೊಂದು ಊರುಗಳಲ್ಲಿ ಒಂದೊಂದು ದಿನ ಮಾಡಿದ್ರೆ ಇದು ತಾಲೂಕಿನಾದ್ಯಂತ ಮಾಡೋಂಥ ಹಬ್ಬ. ಇದು ಎಲ್ಲ ಸಮಾಜದ ಎಲ್ಲ ಜಾತಿ ಧರ್ಮಗಳನ್ನ ಒಳಗೊಂಡಂಥ ಹಬ್ಬ ಕನ್ನಡ ಹಬ್ಬ. ಈ ಹಬ್ಬವನ್ನು ನಾವು ಅಚ್ಚುಕಟ್ಟಾಗಿ ನಾವು ಇದೇ ಹಬ್ಬನ ಹೋಗಿ ಸ್ವಿಟ್ಜರ್ಲ್ಯಾಂಡೋ ಜರ್ಮನಿಯಲ್ಲಿ ಮಾಡೋದಕ್ಕೆ ಅರ್ಥ ಇರೋಲ್ಲ. ನಮ್ಮಲ್ಲಿ ನಾವು ಫಸ್ಟ್ ಗೌರವ ಕೊಡಬೇಕು. ಆದ್ದರಿಂದ ಯಾವುದೇ ರೀತಿಯ ಕೊರತೆ ಆಗ್ದಂಗೆ ನಮ್ಮೆಲ್ಲ ಹಿರಿಯರನ್ನ ಒಳಗೊಂಡು ಎಲ್ಲರೂ ಏನು ನಮ್ಮನೆ ಹಬ್ಬಗಳು, ನಮ್ಮನೆ ಮದುವೆಗಳು ಯಾವ ರೀತಿ ಕಾರ್ಯಕ್ರಮಗಳನ್ನ ಮಾಡ್ತೀವಿ ಒಗ್ಗಟ್ಟಾಗಿ, ಆ ರೀತಿ ಎಲ್ಲರೂ ಭಾಗವಹಿಸಬೇಕು. ಅದೇ ರೀತಿ ಅತಿ ಹೆಚ್ಚಿನ ಈ ಇತಿಹಾಸದಲ್ಲಿ ಆಗಿರೋ ರೀತಿ ಒಂದು ಶೃಂಗಾರಗೊಳಿಸ್ಬೇಕು. ಎಲ್ಲ ರೀತಿಯ ತಳಿರು ತೋರಣ, ಲೈಟಿಂಗ್ಸು, ಆ ಒಂದು ಕಾರ್ಯಕ್ರಮಕ್ಕೆ ಯಾವ ರೀತಿ ಬೇಕೋ ಆ ರೀತಿ ಸುತ್ತಮುತ್ತಲ ಗ್ರಾಮಸ್ಥರಿಗೆಲ್ಲ ಆ ಪಾಂಪ್ಲೆಟ್ಗಳನ್ನ ಮುಟ್ಟಿಸ್ಬೇಕು. ಜೊತೆಗೆ ಎಲ್ಲ ಸಮಾಜದವರು ಎಲ್ಲ ಪಕ್ಷದ ಮುಖಂಡರುಗಳನ್ನೂ ಆಹ್ವಾನಿಸ್ರಿ, ಯಾವುದೇ ತಾರತಮ್ಯ ಮಾಡೋದು ಬೇಡ. ಎಲ್ಲ ಊರಿಗೂ ಪಾಂಪ್ಲೆಟ್ಗಳು ಮುಟ್ಟಿಸಿ ಒಂದು ಫ್ಲೆಕ್ಸ್ ಹಾಕೋದಿದ್ರೆ ಫ್ಲೆಕ್ಸ್ಗಳನ್ನೆಲ್ಲ ಹಾಕಿ ಒಂದು ಶುಭ ಕೋರ್ತಾ ಒಂದು ಅದ್ಧೂರಿ ಕಾರ್ಯಕ್ರಮನ ಸಂತೆಬೆನ್ನೂರು ಮಾಡಿ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಒಂದು ಇತಿಹಾಸ ಮಾಡಬೇಕು. ಅದಕ್ಕೆ ನಮ್ಮೆಲ್ಲರ ಸಹಕಾರನೂ ಬೇಕು ಅಂತ ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಸಹಕಾರ ಕೋರ್ತಾ ಈ ಒಂದು ಕನ್ನಡ ಸಾಹಿತ್ಯ ಏನು ಹಬ್ಬನ ಅದ್ಧೂರಿ ಆಚರಿಸೋಕ್ಕೆ ಕಾರಣ ಆಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾವೆಲ್ಲ ಏನು ಇಲ್ಲಿವರೆಗೂ ಮೊನ್ನೆ ನಾನು ಸೆಷನಲ್ಲಿದ್ದೆ 15 ದಿನ. ಅದರೊಳಗೆ ನಮ್ಮ ಸಿದ್ದಣ್ಣರ ನೇತೃತ್ವದಲ್ಲಿ, ನಮ್ಮ ಇದೇ ಸಾಹೇಬರು, ಇಜಾಜ್ ಸಾಹೇಬ್ರ ನೇತೃತ್ವದಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಹಿರಿಯರೊಂದಿಗೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಒಳಗೊಂಡಂತೆ 2-3 ಮೀಟಿಂಗ್ ಮಾಡಿ ನನ್ನ ಫೋನಲ್ಲಿ ಸಂಪರ್ಕ ಮಾಡಿದ್ದು. ನೀವೇನು ತೀರ್ಮಾನ ತಗೊಂಡ್ರು ನಾನು ಅದಕ್ಕೆ ಬದ್ಧವಾಗಿದ್ದೀನಿ, ಯಾವುದೂ ಸಹ ಕಡಿಮೆ ಆಗದೆ ನೀವೆಲ್ಲ ನಿರ್ಧಾರ ಮಾಡಿ ಅನ್ನೋ ರೀತಿಯಲ್ಲಿ ಸಹ ಭಾಳಷ್ಟು ದಾನಿಗಳು ಇವತ್ತು ಹೆಸರುಗಳನ್ನ ಹೇಳಿದ್ರು. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದ್ರಿ. ಇವತ್ತೇನು ದಾನಿಗಳು ಏನೇನು ಯಾರ್ಯಾರು ಭಾಗವಹಿಸಿ ಯಾರ್ಯಾರು ದಾನಿಗಳು ಕೊಟ್ಟಿದ್ರು ಅವ್ರಿಗೂ ಸಹ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನೆರವೇರಲಿ ಅಂತ ಹೇಳ್ತಾ, ಎಲ್ರಿಗೂ ಶುಭ ಆಗಲಿ, ನಾನು ನಿಮ್ಮ ಜೊತೆ ಇರ್ತೀನಿ ಸದಾ, ಇಂಥ ಕಾರ್ಯಕ್ರಮ ಮಾಡೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಈ ಒಂದು ಸಮಾರಂಭದಲ್ಲಿ ವಿಶೇಷವಾಗಿ ಸಮ್ಮೇಳನ ಅಧ್ಯಕ್ಷರ ಹೆಸರು ಹಾಗೂ ದಿನಾಂಕ ಹಾಗೂ ಯಾವ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಎಲ್ಲ.